ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಈಗಾಗಲೇ ಪಿ ಡಿ ಒ ಪರೀಕ್ಷೆ ಜಿ ಕೆ ಪೇಪರ್ಗೆ ಸಂಬಂಧಪಟ್ಟಾಗೆ ಐವತ್ತು ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿದ್ವಿ. ಇನ್ನು ಉಳಿದಂಥ ಐವತ್ತನ್ನು ಈಗ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡಿ, ಈಗ ಮೊದಲನೇ ಪ್ರಶ್ನೆ, ಗೋಲ್ಡನ್ ರೈಸ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುವಂಥದ್ದು. ಗೋಲ್ಡನ್ ರೈಸ್ನಲ್ಲಿ ವಿಟಮಿನ್ ಎ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ವಿಟಮಿನ್ ಎ ಕೊರತೆಯಿಂದ ರಾತ್ರಿ ಕುರುಡು, ನಿಶಾಂಧತೆ ಬರುತ್ತೆ. ವಿಟಮಿನ್ ಎ ಅನ್ನೋದು ಕ್ಯಾರೆಟಿಂದ ಸಿಗುತ್ತೆ, ಹಸಿರು ಎಲೆ ತರಕಾರಿಗಳಿಂದ ಸಿಗುತ್ತೆ, ಹಾಲಿನಿಂದ ಸಿಗುತ್ತೆ. ವಿಟಮಿನ್ ಎ ನಮ್ಮಲ್ಲಿ ಹೆಚ್ಚಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ವಿಟಮಿನ್ ಎ ಇಂದ. ಇನ್ನು ವಿಟಮಿನ್ ಬಿ ನೋಡಿ, ಇದರಿಂದ ಬೆರಿ ಬೆರಿ ಅನ್ನೋ ಒಂದು ಕಾಯಿಲೆ ಬರುತ್ತೆ. ಡೈರಿ ಉತ್ಪನ್ನಗಳು ಮತ್ತು ಮೀನುಗಳಿಂದ ವಿಟಮಿನ್ ಬಿ ಸಿಗುತ್ತೆ. ವಿಟಮಿನ್ ಸಿ ಅನ್ನೋದು ಸ್ಕರ್ವಿ ರೋಗಕ್ಕೆ ಸಂಬಂಧಪಟ್ಟಿದೆ. ಸಿಟ್ರಸ್ ಹಣ್ಣುಗಳನ್ನು ತಿನ್ನೋದ್ರಿಂದ ವಿಟಮಿನ್ ಸಿನ ಪಡ್ಕೊಬೋದು. ವಿಟಮಿನ್ ಡಿ ಇಂದ ರಿಕೆಟ್ಸ್ ಕಾಯಿಲೆ ಬರುತ್ತೆ. ಕ್ಯಾಲ್ಸಿಫೆರಾಲ್ ಅನ್ನೋ ಒಂದು ರಾಸಾಯನಿಕ ಒಂದು ರಾಸಾಯನಿಕದ ಒಂದು ಹೆಸರು ಇದು ವಿಟಮಿನ್ ಡಿ. ಇದು ಸೂರ್ಯನ ಬೆಳಕು, ಸೂರ್ಯನ ಬಿಸಿಲು ಮತ್ತು ಮೀನು, ಮೀನಿನ ಯಕೃತ್ತೆಣ್ಣೆ, ಇದರಲ್ಲೆಲ್ಲ ನಾವು ವಿಟಮಿನ್ ಡಿನ ನೋಡ್ಬೋದು. ಇನ್ನು ಬೀಳು ಪದದ ವಿರುದ್ಧಾರ್ಥಕ ಪದ ನೋಡಿ, ಹಾಳು, ಬೀಳು, ಕೇಳು, ಪಾಳು ಅಂತಿದೆ. ಆ್ಯಕ್ಚುಲಿ ಬೀಳು ಅನ್ನೋ ಪದಕ್ಕೆ ವಿರುದ್ಧಾರ್ಥಕ ಪದ ಬಂದು ಏಳು ಅಂತ. ಇಲ್ಲಿ ಏಳು ಅಂತ ಕೊಟ್ಟಿಲ್ಲ, ಏಳು ಬೀಳು ಅಂತ ಕರಿತೀವಲ್ಲ, ಏಳು ಅನ್ನೋದಕ್ಕೆ ವಿರುದ್ಧ ಪದ ಬೀಳು. ಆದರೆ ಇಲ್ಲಿ ಏಳು ಕೊಟ್ಟಿಲ್ಲ. ಇದು mostly grace marks grace marks ಅನಿಸುತ್ತೆ ಇದು. ಇದು ಬಿಡೋಣ, ಏಳು ಇದಕ್ಕೆ ಉತ್ತರ, ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ ಇದಕ್ಕೆ. ಇನ್ನು ನೋಡಿ, ಗುಣಪದಕ್ಕೆ ಉದಾಹರಣೆ. ಇದರಲ್ಲಿ ಗುಣ ಇರೋವಂಥದ್ದು ಒಂದು, ಇಲ್ಲಿ ಇರೋವಂಥದ್ದೆಲ್ಲ ಹೂವಿನ ಹೆಸರುಗಳೇ, ಜಾಜಿ, ಸಂಪಿಗೆ, ಮಲ್ಲಿಗೆ, ಗುಲಾಬಿ. ಆದರೆ ಇಲ್ಲಿ ಯಾವ ಹೂವಿನ ಒಂದು ಗುಣವನ್ನು ಯಾವ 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 ಒಂದು ಆಪ್ಷನ್ ಹೇಳ್ತಾ ಇದೆ ನೋಡಿ, ಕೆಂಪು ಗುಲಾಬಿ. ಗುಲಾಬಿಯ ಒಂದು ಬಣ್ಣವನ್ನು ಇಲ್ಲಿ ಕೆಂಪು ಸೂಚಿಸ್ತಾ ಇದೆ. ಗುಲಾಬಿಯ ಒಂದು ಗುಣವನ್ನು ಕೆಂಪು ಅನ್ನೋದು ಒಂದು ಸೂಚಿಸ ಕೆಂಪು ಬಣ್ಣ ಸೂಚಿಸ್ತಾ ಇರೋದ್ರಿಂದ ಇದು ಗುಣಪದಕ್ಕೆ ಉದಾಹರಣೆ. Dash the two brothers the older one is more affectionate. ಅಂದರೆ ಇಬ್ಬರು ಸಹೋದರರ ನಡುವೆ ದೊಡ್ಡವನು ಹೆಚ್ಚು ಪ್ರೀತಿಯಿಂದ ಇರ್ತಾನೆ ಅಂತ. ಇಬ್ಬರು ಅಣ್ಣ ತಮ್ಮಂದಿರು ಇರ್ತಾರೆ, ಅದರಲ್ಲಿ ಅಣ್ಣ ದೊಡ್ಡವನಿಗೆ ಹೆಚ್ಚು ಒಂದು ಪ್ರೀತಿ ಪ್ರೀತಿಯಿಂದ ಇರ್ತಾನೆ ಅವನು ಎಲ್ಲರ ಜೊತೆಗೆ ಅಂತ ಈ ಸೆಂಟೆನ್ಸ್ ಅರ್ಥ. ಅವರಿಬ್ಬರ ಮಧ್ಯೆ ಅಂತ ಬರುತ್ತೆ ಇಲ್ಲಿ, each of of all both between ಅಂತ ಬರಲ್ಲ. ಅವರಿಬ್ಬರ ಮಧ್ಯದಲ್ಲಿ, ಅವರಿಬ್ಬರ ನಡುವೆ ದೊಡ್ಡವನು ಪ್ರೀತಿಯಿಂದ ಇರ್ತಾನೆ ಅಂತ ಹೇಳ್ತಾ ಇರೋದಿಲ್ಲಿ, ಹಾಗಾಗಿ ಬಿಟ್ವೀನ್ ಅಂತ ಬರುತ್ತೆ. ಇನ್ನು ಫಿಫ್ಟಿ ಸಿಕ್ಸ್ ಐವತ್ತಾರನೇ ಪ್ರಶ್ನೆ ನೋಡಿ, ಉಷ್ಣ ವಿರೋಧಕ ಗಾಜು ಅಂತ. ಉಷ್ಣವನ್ನು ವಿರೋಧ ವಿರೋಧಕವಾಗಿರುವಂಥ ಗಾಜು, ಉಷ್ಣ ವಿರೋಧಕ ಗಾಜು ಪೈರೆಕ್ಸ್ ಗಾಜು. ಎಸ್, ಪೈರೆಕ್ಸ್ ಗಾಜು. ಬ ಇದಕ್ಕೆ ಒಂದು ಬೋರಾನ್ ಅನ್ನೋ ಒಂದು ರಾಸಾಯನಿಕವನ್ನು ಸೇರಿಸಿರ್ತಾರೆ ಪೈರೆಕ್ಸ್ ಗಾಜಿಗೆ, ಬೋರಾನ್. ಇದನ್ನು ಇದ್ರ ಇದು ತಾಪದ ಏರಿಳಿತವನ್ನು ತಡೆ ಹಿಡಿಯುತ್ತೆ. ಪ್ರಯೋಗಶಾಲೆಗಳಲ್ಲಿ ಮತ್ತು ಕೈಗಾರಿಕೆ ಸೂಕ್ಷ್ಮ ತರಂಗ ವಲಯಗಳಲ್ಲಿ ಉಪಯೋಗ ಮಾಡ್ತಾರೆ.
ಈ ಪೈರೆಕ್ಸ್ ಗಾಜನ್ನ. ಇನ್ನು ಪ್ಲಿಂಟ್ ಗಾಜು ಅಂತ ಬರುತ್ತೆ ನೋಡಿ, ಇದು ವಕ್ರೀಭವನ ವಿಕಿರಣವನ್ನು ಹೀರ್ಕೊಳ್ಳೋ ಅಂಥ ಗಾಜು. ಸಾಮಾನ್ಯವಾಗಿ ನಾವು ಧರಿಸುವಂಥ ಕನ್ನಡಕಗಳಾಗಿರ್ಬೋದು, ಮಸೂರ, ಕಿಟಕಿ, ಕ್ಯಾಥೋಡ್ಸ್ ನಳಿಕೆಗಳಲ್ಲಿ ಈ ಪ್ಲಿಂಟ್ ಗಾಜನ್ನು ಬಳಸ್ತಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿ ಪಂಚಾಯತ್ ಮತ್ತು ಗ್ರಾಮೀಣ ಅಭಿವೃದ್ಧಿ ನೋಡಿಕೊಳ್ಳುತ್ತಿರೋರು, ಆ ಖಾತೆಯನ್ನು ನಿರ್ವಹಿಸ್ತಾ ಇರೋರು ಈಗ ಪ್ರಸ್ತುತ ಬಂದರೆ ಪ್ರಿಯಾಂಕ್ ಖರ್ಗೆ ಅನ್ನೋರು ನಿರ್ವಹಿಸ್ತಾ ಇದ್ದಾರೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಖಾತೆನ ಪ್ರಿಯಾಂಕ್ ಖರ್ಗೆ ಅವರು ನಿರ್ವಹಿಸ್ತಾ ಇದ್ದಾರೆ. Oak remain on the trees through the fall and into the winter ಅಂತ. ಚಳಿಗಾಲದಲ್ಲಿ ಎಲೆಗಳು ಮರಗಳ ಮೇಲೇ ಉಳಿದಿರುತ್ತೆ ಅಂತ ಇಲ್ಲಿ ಹೇಳ್ತಾ ಇರೋದು. ಇಲ್ಲಿ ಲೀಫ್ ಅನ್ನೋದು ಅದು ಸಿಂಗುಲರ್ನ ತೋರಿಸ್ತಾ ಇದೆ. ಲೀಫ್ ಅಂದರೆ ಎಲೆ ಮಾತ್ರ. ಇಲ್ಲಿ ಚಳಿಗಾಲದಲ್ಲಿ ಮರದಲ್ಲಿರೋ ಎಲೆಗಳ ಬಗ್ಗೆ ಹೇಳ್ತಾ ಇದೆ. ಹಾಗಾಗಿ ಲೀವ್ಸ್ ಅನ್ನೋದು ಸಹ ಎಲೆಗಳು ಅಂತ ಬರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಅದಕ್ಕೆ ನಿಯರ್ ಬೈ ಆಗಿರುವಂಥದ್ದನ್ನು ನಾವು ಲೀವ್ಸ್ ತೊಗೊಬೇಕು. ಆಪ್ಷನ್ ಬಿ ಲೀವ್ಸ್, ಎಲೆಗಳು ಅಂತ ಇದನ್ನು ನಾವು ಕನ್ಸಿಡರ್ ಮಾಡಬೇಕು. ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋದಳು, ಇದು ಯಾವ ರೂಪದಲ್ಲಿದೆ ನೋಡಿ. ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋದಳು, ಹೋಗಿದ್ದಾಳೆ, ಇದು ಭೂತಕಾಲನ ಪ್ರ ಇದು ಮಾಡ್ತಾ ಇದೆ, ಭೂತಕಾಲದ ಒಂದು ರೂಪದಲ್ಲಿದೆ. ಅದೇ ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋಗುವಳು ಅಂತಿದ್ದಿದ್ರೆ ಭವಿಷ್ಯತ್ ಕಾಲ ಇತ್ತು, ಹೋಗುವಳು. ಹೋಗುತ್ತಿದ್ದಾಳೆ ಅಂತಿದ್ದಿದ್ರೆ ವರ್ತಮಾನ ಕಾಲ ಆಗೋದು. ಇನ್ನು ಮೊಘಲ್ ರಾಜರಲ್ಲಿ ಒಬ್ಬರಿಗೆ ಓದುವುದು ಮತ್ತು ಬರೆಯುವ ಕಲೆ ಗೊತ್ತಿರಲಿಲ್ಲ. ಯಾರಿಗೆ? ಬಾಬರ್ಗ, ಹುಮಾಯೂನ್ಗ, ಜಹಾಂಗೀರ್ಗ, ಅಕ್ಬರ್ಗ. ಮೊಘಲ್ ದೊರೆಗಳಲ್ಲಿ ಓದು ಬರಹ ಗೊತ್ತಿಲ್ಲದೆ ಇರೋರು ಯಾರು ಅಂತ. ಬಾಬರ್ನ ಮಗ ಹುಮಾಯೂನ್, ಹುಮಾಯೂನ್ನ ಮಗ ಅಕ್ಬರ್. ಅಕ್ಬರು ಇಲ್ಲಿ ಅವನಿಗೆ ಓದು ಬರಹ ಗೊತ್ತಿರಲಿಲ್ಲ, ಆದರೂ ಸಹ ಕವಿಗಳಿಗೆ ಆಶ್ರಯ ಕೊಟ್ಟಿದ್ದ. ಒಂಬತ್ತು ಜನ ನವರತ್ನ ಕವಿಗಳಿದ್ದರು ಅಕ್ಬರ್ನ ಕಾಲದಲ್ಲಿ. ಒಂಬತ್ತು ಜನ ನವರತ್ನ ಕವಿಗಳಿಗೆ ಆಶ್ರಯ ಕೊಟ್ಟಿದ್ದ ಅಕ್ಬರ್. ಮತ್ತು ಜಿಜಿಯ ಕಂದಾಯವನ್ನು ರದ್ದುಪಡಿಸಿದ ಅಕ್ಬರ್. ಜಿಜಿಯ ಕಂದಾಯ ಅಂದರೆ ಅದು ಕೇವಲ ಹಿಂದೂಗಳ ಮೇಲೆ ಮಾತ್ರ ವಿಧಿಸ್ತಾ ಇದ್ದಂಥ ತೆರಿಗೆ, ಅದನ್ನು ಅಕ್ಬರು ರದ್ದು ಮಾಡ್ತಾನೆ. He works dash City Bank Chennai but his family lives dash Delhi. ನೋಡಿ, ಒಂದು ನಿರ್ದಿಷ್ಟವಾದಂಥ ಒಂದು ಪ್ಲೇಸ್ನ ಹೇಳ್ಬೇಕಾದ್ರೆ ನಾವು ಅಟ್ ಬಳಸ್ತೀವಿ. ಇಲ್ಲಿ ಸಿಟಿ ಬ್ಯಾಂಕ್ ಅನ್ನೋದು ಒಂದು ನಿರ್ದಿಷ್ಟವಾದಂಥ ಪ್ರದೇಶ. ಅವನು ಸಿಟಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅಟ್ ಸಿಟಿ ಬ್ಯಾಂಕ್ ಅಂತ ಹೇಳ್ಬೋದು. ಚೆನ್ನೈ ಅವನು ಮತ್ತು Chennai but his family lives Delhi ಅಂತ ಬಂದಾಗ, ಹೋಲ್ ಸಿಟಿ ಅಂತ ಬಂದಾಗ ಇನ್ನನ್ನು ಬಳಸಬೇಕು. ಹಾಗಾಗಿ ಇದಕ್ಕೆ ಮೊದಲನೇ answer at in. He works at City Bank Chennai but his family lives in Delhi.
ಲೌಕಿಕ ಪದದ ವಿರುದ್ಧ ಪದ. ಲೌಕಿಕ ಲೌಕಿಕಗೆ ಅಲೌಕಿಕ ವಿರುದ್ಧ ಪದ ಆಗುತ್ತೆ. ಲೌಕಿಕ ಜಗತ್ತು, ಅಲೌಕಿಕ ಜಗತ್ತು ಅಂತ ಹೇಳ್ತೀವಲ್ಲ ನಾವು. ಇನ್ನು ಒಂದು ಗಾದೆ ಮಾತಿದೆ, ಅದನ್ನು ಪೂರ್ಣಗೊಳಿಸಿ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಅಂತ ಬೇ ಹೇಳ್ ಇರೋದು ಗಾದೆ. ಕಣ್ಣು ಬೇಕೆ, ಕೈ ಬೇಕೆ, ಕನ್ನಡಿ ಬೇಕೆ, ಕನ್ನಡಕ ಬೇಕೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ. ರಾಜ್ಯಸಭೆಯನ್ನು ಪ್ರಥಮವಾಗಿ ರಚಿಸಿದ್ದು ಯಾವಾಗ? ರಾಜ್ಯಸಭೆ ರಚನೆ ಆಗಿದ್ದು ಏಪ್ರಿಲ್ ಎರಡು ಸಾವಿರದ ಒಂಬೈನೂರ ಐವತ್ನಾಲ್ಕು. ಕೆಲವೊಂದು ಬುಕ್ಕಲ್ಲಿ ಏಪ್ರಿಲ್ ಮೂರು ಕೊಟ್ಟಿದ್ದಾರೆ, ಆದರೆ ಏಪ್ರಿಲ್ ಏಪ್ರಿಲ್ ಎರಡು ಮತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ರಾಜ್ಯಸಭೆ ರಚನೆ ಆಗುತ್ತೆ. ಇನ್ನೂರೈವತ್ತು ಜನ ಸದಸ್ಯರು ಇರ್ತಾರೆ, ಆದರೆ ಪ್ರಸ್ತುತ ಇರೋದು ಇನ್ನೂರ ನಲವತ್ತು ಜನ. ನಮ್ಮ ಕರ್ನಾಟಕದಿಂದ ಹನ್ನೆರಡು ಜನ ಆಯ್ಕೆ ಆಗ್ತಾರೆ. ಹಾಗೆ ರಾಷ್ಟ್ರಪತಿಯಿಂದನೂ ಸಹ ಹನ್ನೆರಡು ಜನ ಆಯ್ಕೆ ಆಗ್ತಾರೆ. ರಾಷ್ಟ್ರಪತಿಯವರು ಸಹ ಹನ್ನೆರಡು ಜನ ನೇಮಕ ಮಾಡ್ತಾರೆ. ಇದು ಸಭೆ ನಡೆದಿದ್ದು ಹದಿಮೂರು ಮೇ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಫಸ್ಟ್ ಸಭೆ ನಡೆಯುತ್ತೆ. ಹದಿಮೂರು ಮೇ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಫಸ್ಟ್ ಸಭೆ ನಡೆಯುತ್ತೆ. ಬಟ್ ರಚನೆ ಆಗಿದ್ದು ಏಪ್ರಿಲ್ ಎರಡನೇ ತಾರೀಕು ಸಾವಿರದ ಒಂಬೈನೂರ ಐವತ್ನಾಲ್ಕು. ಕೆಲವೊಂದು ಬುಕ್ಕಲ್ಲಿ ಮೂರು ಕೊಟ್ಟಿದ್ದಾರೆ, ಈ ಥರ ಕೊಟ್ಟರೆ ಕನ್ಫ್ಯೂಸ್ ಆಗೋದು. ಪ್ರಥಮ ಸಭೆ ನಡೆದಿದ್ದು ಹದಿಮೂರು ಮೇ ಸಾವಿರದ ಒಂಬೈನೂರ ಐವತ್ತೆರಡು. ಇನ್ನು ರಾಜ್ಯಸಭೆ ಬಗ್ಗೆ ಹೇಳಬೇಕು ಅಂದರೆ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಉಪರಾಷ್ಟ್ರಪತಿಗಳಾಗಿರ್ತಾರೆ. ಹಿರಿಯರ ಸದನ ಅಂತ ಕರೀತಾರೆ ರಾಜ್ಯಸಭೆನ. ಮತ್ತು ಈ ರಾಜ್ಯಸಭಾ ಸದಸ್ಯರು ತಮ್ಮ ರಾಜೀನಾಮೆಯನ್ನು ಸಭಾಧ್ಯಕ್ಷರಿಗೆ ಕೊಡ್ತಾರೆ. ಇದಿಷ್ಟು ರಾಜ್ಯಸಭೆ ಬಗ್ಗೆ ಮಾಹಿತಿ. ಇನ್ನು ಸಂವಿಧಾನ ರಚನಾ ಸಭೆಯ ಪ್ರಾರಂಭಿಕ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದಂಥವರು. ಪ್ರಾರಂಭ ಆದಾಗ ಸಂವಿಧಾನ ರಚನಾ ಸಭೆ ಮೊದಲನೇ ಸಭೆ ಸೇರಿದ್ದು ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರರಂದು. ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರರಂದು ಸೇರ್ತಾರೆ ಫಸ್ಟ್ ಸಭೆನ. ಸ ಆ ಸಭೆಯಲ್ಲಿ ಸಚ್ಚಿದಾನಂದ ಸಿನ್ಹಾ ಅವ್ರನ್ನ ಅಧ್ಯಕ್ಷತೆ ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಮತ್ತು ಇನ್ನೊಂದು ಸಭೆನ ಸೇರ್ತಾರೆ ಎರಡು ದಿನ ಬಿಟ್ಕೊಂಡು ಹನ್ನೊಂದು ಡಿಸೆಂಬರ್ಗೆ ಸೇರ್ತಾರೆ, ಹನ್ನೊಂದನೇ ತಾರೀಕು. ಆಗ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವ್ರನ್ನ ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಕೇವಲ ಎರಡು ದಿನಗಳಲ್ಲಿ ಮಾತ್ರ ಇವರು ಅಧ್ಯಕ್ಷರಾಗಿರ್ತಾರೆ ಸಚ್ಚಿದಾನಂದ ಸಿನ್ಹಾ ಅವರು. ಹಾಗಾಗಿ ಉತ್ತರ ಸಚ್ಚಿದಾನಂದ ಸಿನ್ಹಾ. ಅಂಬೇಡ್ಕರ್ ಅವರು ಕರಡು ಸಮಿತಿ ಅಧ್ಯಕ್ಷರಾಗಿದ್ದರು, ಇದು ಗೊತ್ತಿದೆ ನಿಮಗೆ. ಕೇಂದ್ರ ಸರ್ಕಾರದ ಸಿನಿಮಾ ತರಬೇತಿಯನ್ನು ಸಿನಿಮಾ ತರಬೇತಿ ಕೇಂದ್ರವನ್ನು ಈ ಕೆಳಕಂಡ ಜಾಗದಲ್ಲಿ ಸ್ಥಾಪಿಸಲಾಗಿದೆ. ಸೆಂಟ್ರಲ್ ಗೌರ್ಮೆಂಟಿಂದ ಸಿನಿಮಾ ಫಿಲಮ್ಗಳಿಗೆ ತ ಟ್ರೈನಿಂಗ್ ಕೊಡೋದನ್ನು ಟ್ರೈನಿಂಗ್ ಕೊಡೋವಂಥದ್ದನ್ನು ಪುಣೆನಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆ ಸ್ಥಳ ಇರೋದು ಪುಣೆನಲ್ಲಿ. Newton Newton dash gravity. Newton ಗುರುತ್ವಾಕರ್ಷಣೆನ ಏನು ಮಾಡ್ದ ಅಂತ ಡಿಸ್ಕವರ್ಡ್, ಇನ್ವೆಂಟೆಡ್, ಫೌಂಡ್, ರಿಸರ್ಚ್ಡ್ ಅಂತ ಇದೆ.
ಡಿಸ್ಕವರ್ಡ್ ಅಂದರೆ ಕಂಡು ಹಿಡ್ದ ಅಂತ, ಇನ್ವೆಂಟೆಡ್ ಅಂದ್ರೂ ಸಹ ಅದು ಕಂಡು ಹಿಡ್ದನೇ ಬರುತ್ತೆ, ಫೌಂಡ್ ಅಂದ್ರೂ ಕಂಡು ಹಿಡಿದನೇ ಬರುತ್ತೆ, ಇನ್ನು ರಿಸರ್ಚ್ಡ್ ಅಂದರೆ ಸಂಶೋಧನೆ ಮಾಡ್ದ ಅಂತ. ಅದೇ ಇದಕ್ಕೆ ನಿಯರ್ ಆಗಿರೋ ಆನ್ಸರ್ ನೋಡಿದಾಗ ನ್ಯೂಟನ್ ಡಿಸ್ಕವರ್ಡ್ ಗ್ರಾವಿಟಿ ಅಂತ ಹೇಳ್ಬೋದು. ನ್ಯೂಟನ್ ಡಿಸ್ಕವರ್ಡ್ ಗ್ರಾವಿಟಿ, ನ್ಯೂಟನ್ ಗುರುತ್ವಾಕರ್ಷಣೆನ ಕಂಡಿಡ್ದ. ಉರಿಯುವ ಬೆಂಕಿಗೆ ತುಪ್ಪ ಸುರಿ ಅಂದರೆ ಬೆಂಕಿಗೆ ತುಪ್ಪವನ್ನು ಸುರಿಯುವುದು, ಒಲೆಗೆ ಉರಿ ಹಾಕುವುದು, ಒಲೆಗೆ ತುಪ್ಪ ಸುರಿಯುವುದು, ಕೋಪವನ್ನು ಪ್ರಚೋದಿಸುವುದು ಅಂತ. ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಡ ಅಂತ ಹೇಳ್ತೀವಲ್ಲ, ಅಂದರೆ ಅವ್ರಿಗೆ ಬಂದಿರೋ ಕೋಪಕ್ಕೆ ಇನ್ನೊಂದಷ್ಟು ಹೇಳಿ ಅವ್ರ ಕೋಪನ ಇನ್ನೂ ಹೆಚ್ಚು ಮಾಡಬೇಡ ಅಂತ. ಆಪ್ಷನ್ ಡಿ ಕೋಪವನ್ನು ಪ್ರಚೋದಿಸುವುದು. The little girl try the little girl try to dash her brother when he broken his toy. ಚಿಕ್ಕ ಹುಡುಗಿ ತನ್ನ ಸಹೋದರ ಆಟಿಕೆ ಒಂದು ಟಾಯ್ನ ಮುರಿದಾಗ ಸಹೋದರನನ್ನು ಏನು ಮಾಡಿದ್ಲು ಅಂತ. ಕೊಂಡೋಲ್, ಕಾಂಡನ್, ಕಾನ್ಸೋಲ್, ಕಾಂಪೆನ್ಸೆಂಟ್ ಅಂತ ಇದೆ. ಅಂದರೆ ಚಿಕ್ಕ ಹುಡುಗಿ ಕಾಂಡೋಲ್ ಅಂದರೆ ಸಂತಾಪ ಮಾಡೋದು, ಕಾಂಡನ್ ಅಂದರೆ ಕ್ಷಮಿಸೋದು, ಕಾನ್ಸೋಲ್ ಅಂದರೆ ಸಿಂಪತಿ ಸಿಂಪತಿ ಕೊಡುವಂಥದ್ದು, ಇನ್ನು ಕಾಂಪನ್ಸೇಟ್ ಅಂದರೆ ಸರಿದೂಗಿಸೋದು ಅಂತ. ಚಿಕ್ಕ ಹುಡುಗಿ ತನ್ನ ಸಹೋದರ ಟಾಯ್, ಅವಳ ಟಾಯ್ ಮುರಿದಾಗ ಅವಳ ಸಹೋದರನನ್ನು ಅವಳು ಸಮಾಧಾನ ಮಾಡಿದ್ಲು. ಸಮಾಧಾನ ಮಾಡಿದ್ಲು ಅನ್ನೋದಕ್ಕೆ ಉತ್ತರ ಇಲ್ಲಿ ಕಾನ್ಸಲ್. ಕಾನ್ಸ್ ಸಮಾಧಾನ ಮಾ ಸಹೋದರನನ್ನು ಒಂದು ಸಮಾಧಾನ ಮಾಡಿದ್ಲು, ಸಂತಾಪ ಸೂಚಿಸಿದ್ಲು ಅಂತ. ವಿದ್ಯುತ್ ಹರಿಯಲು ಉತ್ತಮ ವಾಹಕ. ವಿದ್ಯುತ್ತು ಹೆಚ್ಚು ಉಷ್ಣತೆಯಲ್ಲಿರುವ ಶೋಧಿಸುವ ನೀರಲ್ಲಿ ಹರಿ ಉತ್ತಮ ವಾಹಕವಾಗಿರುತ್ತೆ, ಬಟ್ ಭಟ್ಟೀಕರಿಸಿದ ನೀರಲ್ಲಿರುತ್ತೆ. ಕಡಿಮೆ ಉಷ್ಣತೆ ಇರುವ ಶೋಧಿಸಿದ ನೀರು ಉಪ್ಪು ನೀರು ಉಪ್ಪು ನೀರಲ್ಲಿ ಇರುತ್ತೆ. ವಿದ್ಯುತ್ ಹರಿಯಲು ಉತ್ತಮ ವಾಹಕ ಅಂದರೆ ಉಪ್ಪು ನೀರು. ಮನೆಯ ಗವಾಕ್ಷಿಗಳ ಮೂಲಕ ಕೆಟ್ಟ ಗಾಳಿಯು ಹೊರಹೋಗುವುದು ಈ ವಿಧಾನದಿಂದ. ಮನೆಯ ಒಂದು ಕೆ ಮನೆಯಲ್ಲಿರುವಂಥ ಕೆಟ್ಟ ಗಾಳಿ ಯಾವುದು ಗವಾಕ್ಷಿಗಳ ಮೂಲಕ ಹೊರಹೋಗುತ್ತೆ, ಯಾವ ವಿಧಾನದಿಂದ ಅಂತ ಇಲ್ಲಿ ಕೇಳಿರೋದು. ಕನ್ವೆಕ್ಷನ್, ಉಷ್ಣನಯನ, ಉಷ್ಣವಹನ, ವಿಕಿರಣತೆ, ಬಾಷ್ಪೀಭವನ ಅಂತ. ಕನ್ವೆನ್ಷನ್ ಅಂದರೆ ಶಾಖ ವರ್ಗಾವಣೆ ಆಗೋದು, ಅನಿಲ ಮತ್ತು ದ್ರವಗಳ ಒಂದು ಚಲನೆಯಿಂದ ಶಾಖ ವರ್ಗಾವಣೆ ವರ್ಗಾವಣೆ ಆಗೋದು. ಕಂಡಕ್ಷನ್ ಅಂದರೆ ಶಾಖ ಮತ್ತು ಶಕ್ತಿ ವರ್ಗಾವಣೆ ಆಗೋದು ವಸ್ತುವಿನ ಮೂಲಕ. ಇನ್ನು ವಿಕಿರಣ ರೇಡಿಯೇಷನ್ ಅಂದರೆ ಶಕ್ತಿಯ ಒಂದು ಮೂಲ, ಬೆಳಕಿನ ವೇಗದಲ್ಲಿ ಬಾಹ್ಯಾಕಾಶದಲ್ಲಿ ಚಲನೆ ಮಾಡುತ್ತೆ. ಬಾಷ್ಪೀಕರಣ ಅಂದರೆ ದ್ರವದಿ ದ್ರವದಿಂದ ಅನಿಲಕ್ಕೆ ವರ್ಗಾವಣೆ ಆಗೋದನ್ನು ಬಾಷ್ಪೀಕರಣ ಅಂತೀವಿ. ಕನ್ವೆನ್ಷನ್ ಅನ್ನೋದು ಶಾಖವನ್ನು ವರ್ಗಾವಣೆ ಮಾಡೋದು, ಅನಿಲ ಮತ್ತು ದ್ರವಗಳ ಚಲನೆಯಿಂದ ಶಾಖ ವರ್ಗಾವಣೆ ಮಾಡೋದ್ರ ಮುಖಾಂತರ ಕೆಟ್ಟ ಗಾಳಿಯು ಹೊರಹೋಗುತ್ತೆ.
The passenger were asked to dash accepting eatables from co passengers. ನೋಡಿ, ಸಹ ಪ್ರಯಾಣಿಕರಿಂದ ತಿನಿಸನ್ನು ಸ್ವೀಕರಿಸೋದನ್ನು ತಪ್ಪಿಸೋದಕ್ಕೋಸ್ಕರ ಪ್ರಯಾಣಿಕರನ್ನು ಕೇಳೋ ಕೇಳಲಾಗಿತ್ತು ಅಂತ. ಇದಕ್ಕೆ ಆಪ್ಷನ್ ನೋಡಿ, ಇವೇಡ್, ರಿಫ್ಯೂಸ್, ಅವಾಯ್ಡ್, ರಿಜೆಕ್ಟ್ ಅಂತ ಇದೆ. ಇವೇಡ್ ಅಂದರೆ ಆ ತಿಂಡಿ ತಿನ್ನೋದ್ರಿಂದ ತಪ್ಪಿಸ್ಕೊಳ್ಳೋದು ಅಂತ, ರೆಫ್ಯೂಸ್ ಅಂದರೆ ನಿರಾಕರಿಸೋದು ತಿಂಡಿನ ಅಂತ, ಅವಾಯ್ಡ್ ಅಂತಂದರೆ ತಪ್ಪಿಸ್ಕೊಳ್ಳೋದು, ತಪ್ಪಿಸ್ಕೊಳ್ಳೋದಕ್ಕೆ ಅವ್ರ ತಿಂಡಿ ಅವರಿಂದ ತಗೊಳ್ಳೋದನ್ನು ತಪ್ಪಿಸ್ಕೊಳ್ಳೋ ಅಂಥದ್ದು, ರಿಜೆಕ್ಟ್ ಅಂದರೆ ತಿರಸ್ಕಾರ ಮಾಡುವಂಥದ್ದು. ಅಂದರೆ ಸಹ ಪ್ರಯಾಣಿಕರಿಂದ ತಿನಿಸು ಸ್ವೀಕರಿಸಿ ಸ್ವೀಕರಿಸೋದನ್ನು, ತಿಂಡಿಗಳನ್ನು ತಗೊಳ್ಳೋದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯಾಣಿಕರನ್ನ ಕೇಳಲಾಯಿತು, ಅವಾಯ್ಡ್ ಮಾಡೋದಕ್ಕೆ, ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವರ್ಗೀಯ ವ್ಯಂಜನಗಳಿವೆ? ಕನ್ನಡ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿದ್ದಾವೆ ಟೋಟಲಾಗಿ. ಅದರಲ್ಲಿ ಹದಿಮೂರು ಸ್ವರ ಹದಿಮೂರು ಸ್ವರ ಇದ್ದಾವೆ, ಮೂವತ್ತ ನಾಲ್ಕು ವ್ಯಂಜನಗಳಿದ್ದಾವೆ. ಆ ವ್ಯಂಜನದಲ್ಲಿ ಎರಡು ವಿಧ ಇದೆ, ಮತ್ತು ವರ್ಗೀಯ ಅವ ಅವರ್ಗೀಯ ಅಂತ. ವರ್ಗೀಯದಲ್ಲಿ ಇಪ್ಪತ್ತೈದು, ಅವರ್ಗೀಯದಲ್ಲಿ ಒಂಬತ್ತು. ಇನ್ನು ಎರಡು ಯೋಗವಾಹಕಗಳಿದ್ದಾವೆ, ಅನುಸ್ವಾರ ಮತ್ತು ವಿಸರ್ಗ ಅಂತ. ಇಲ್ಲಿ ಪ್ರಶ್ನೆ ಕೇಳಿರೋದು ನೋಡಿ, ವರ್ಗೀಯ ವ್ಯಂಜನಗಳು ಎಷ್ಟಿದೆ ಅಂತ. ಕನ್ನಡ ವರ್ಣಮಾಲೆಯಲ್ಲಿ ವರ್ಗೀಯ ವ್ಯಂಜ ಮೂವತ್ತ್ನಾಲ್ಕು ವ್ಯಂಜನಗಳಲ್ಲಿ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿವೆ. ಏನಿದು ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಅಂತ ಹೇಳ್ತೀವಿ. ಈ ಒಂದೊಂದು ವರ್ಗದಲ್ಲಿ ಐದೈದು ಪದಗಳ ಇದು, ಇದೆಲ್ಲ ಸೇರಿ ಇಪ್ಪತ್ತೈದು ಪದಗಳನ್ನು ನಾವು ನೋಡ್ಬೋದು ವರ್ಗೀಯ ವ್ಯಂಜನದಲ್ಲಿ. ಇನ್ನು ಪಂಚಭೂತಗಳಲ್ಲಿ ಒಂದಾದ ಅಪ್ ಪದದ ಅರ್ಥವೇನು ಅಂದರೆ, ಪಂಚಭೂತಗಳು ಸಂಸ್ಕೃತದಲ್ಲಿ ಅಪ್ ಅಂದರೆ ಅದೊಂದು ಸಂಸ್ಕೃತ ಪದ. ಪೃಥ್ವಿ ಅಂತಂದರೆ ಭೂಮಿ. ಸಂಸ್ಕೃತದಲ್ಲಿ ಪಂಚಭೂತಗಳನ್ನ ಏನಂತ ಕರೀತಾರೆ ಅಂದರೆ, ಪೃಥ್ವಿ ಅಂದರೆ ಭೂಮಿ, ಅಗ್ನಿ ಅಂದರೆ ಬೆಂಕಿ, ಆಕಾಶನ ದೌಸ್ ಮತ್ತು ಈತಾರ್ ಅಂತಾರೆ. ಅಪ್ ಅಂತಂದರೆ ಅಪ್ ಅಂತ ಕರೀತಾರೆ, ಅಪಸ್ ಅಂತಾರೆ, ವರುಣನ ಅಪಸ್ ಅಂತಾರೆ, ವರುಣ ಅಥವಾ ಜಲನ ಅಪಸ್, ಅಪ್ ಈ ಥರ ಕರೀತಾರೆ ಸಂಸ್ಕೃತದಲ್ಲಿ. ಗ್ರೀನ್ ಪಾರ್ಕ್ ಸ್ಟೇಡಿಯಂ ಇರುವ ಸ್ಥಳ, ಗ್ರೀನ್ ಪಾರ್ಕ್ ಸ್ಟೇಡಿಯಂ ಕಾನ್ಪುರಲ್ಲಿದೆ. ಇವುಗಳಲ್ಲಿ ಯಾವುದು ಗ್ರಾಂಥಿಕ ರೂಪ ಅಂದರೆ ಗ್ರಂಥದ ರೂಪದಲ್ಲಿ, ಬರವಣಿಗೆ ರೂಪದಲ್ಲಿ ಇರುವಂಥದ್ದು? ಬರುತ್ತೈತೆ, ಹಂಗಾರೆ, ತಂಗ್ಯವ್ವ ಇವೆಲ್ಲ ಒಂದು ಗ್ರಾಮೀಣ ರೂಪ. ಹೋಗುತ್ತದೆ ಅನ್ನೋದು ಗ್ರಾಂಥಿಕ ರೂಪದಲ್ಲಿದೆ ನೋಡಿ. ಸ್ವದೇಶಿ ಈ ಪದದ ವಿರುದ್ಧ ಪದ ಸ್ವದೇಶಿ, ವಿದೇಶಿ. ಇದು ತುಂಬ ಸುಲಭ ಇದೆ, ಎಲ್ಲರೂ ಹೇಳ್ತೀರಾ. ಇನ್ನು ಗುಂಪಿಗೆ ಸೇರಿದ ಪದ ಗುರುತಿಸಿ ನೋಡಿ. ಆಕಾಶ ನಭ ಬಾನು ಇಳೆ, ಆಕಾಶ ನಭ ಬಾನು ಆಗಸ, ಆಕಾಶ ನಭ ಬಾನು ಭುವಿ, ಆಕಾಶ ನಭ ಬಾನು ಧರೆ ಅಂತ ಇದೆ. ಮೊದಲನೇ ಅಕ್ಷರಗಳು ಗಮನಿಸಿ, ಎಲ್ಲ ಆಪ್ಷನ್ಸಲ್ಲಿರೋದು ಆಕಾಶ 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 ಅಂತಲೇ ಇದೆ. ಎರಡನೇ ಅಕ್ಷರ ನಭ ನಭ ಅಂತಲೇ ಇದೆ. ಮೂರನೇ ಅಕ್ಷರ ಬಾನು ಬಾನು ಇದೆ. ನಾಲ್ಕನೇ ಅಕ್ಷರಕ್ಕೆ ಬನ್ನಿ. ನಾಲ್ಕನೇ ಪದಗಳಲ್ಲಿ ನೋಡಿ, ಇಳೆ ಆಗಸ ಭುವಿ ಧರೆ ಅಂತ ಇದೆ. ಇಳೆ ಆಗಸ ಭುವಿ ಧರೆ ಅಂತ ಇದೆ. ಇಳೆ ಅನ್ನೋದು, ಭುವಿ ಅನ್ನೋದು, ಧರೆ ಅನ್ನೋದು ಇದೆಲ್ಲನೂ ಸಹ ಭೂಮಿಗೆ ಸಂಬಂಧಪಟ್ಟಿರುವಂಥ ಸಮಾನಾರ್ಥಕ ಪದಗಳು. ಇನ್ನು ಆಗಸ ಅಂತ ಇದೆ ನೋಡಿ.
ಇದು ಆಕಾಶಕ್ಕೆ ಸಂಬಂಧಪಟ್ಟಿರುವಂಥ ಸಮಾನಾರ್ಥಕ ಪದ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಇದು ಬಿ, ಆಪ್ಷನ್ ಬಿ, ಆಕಾಶ, ನಭ, ಬಾನು, ಆಗಸ. Match the winds with their characters. Okay, ಮಾರುತಗಳನ್ನು ಅವುಗಳ ಗುಣಲಕ್ಷಣಗಳ ಜೊತೆ ಹೋಲಿಸಿ ಅಂತ. ಚಿನುಕ್ ಮಾರುತಗಳು, ಧ್ರುವೀಯ ಮಾರುತ, ಧ್ರುವೀಯ ಪೂರ್ವ ಮಾರುತಗಳು, ವಾಣಿಜ್ಯ ಮಾರುತಗಳು, ಪಶ್ಚಿಮ ಮಾರುತಗಳು. ತೀವ್ರತರ ಶೀತ ಪರಿಸ್ಥಿತಿಯನ್ನುಂಟು ಮಾಡುತ್ತವೆ. ಅತಿ ನಿರಂತರ ಮತ್ತು ಸ್ಥಿರವಾದುದು. ಹಿಮಭಕ್ಷಕ, ದಕ್ಷಿಣಾರ್ಧಗೋಳದಲ್ಲಿ ಭೋರ್ಗರೆಯುವ ಪ್ರಬಲ ಮಾರುತಗಳು ಅಂತ ಇದೆ. ಚಿನುಕ್ ಮಾರುತಗಳು ಹಿಮಭಕ್ಷಕ ಮಾರುತಗಳು. ಚಿನುಕ್ ಅನ್ನೋದು ಹಿಮಭಕ್ಷಕ ಮಾರುತಗಳು. ಧ್ರುವೀಯ ಪೂರ್ವ ಮಾರುತಗಳು ಅತಿ ನಿರಂತರ ಮತ್ತು ಸ್ಥಿರವಾದ. ಧ್ರುವೀಯ ಪೂರ್ವ ಅಂತಂದರೆ ಶೀತ ಪ್ರದೇಶಗಳು. ಧ್ರುವ ಪ್ರದೇಶಗಳು ಸಾಮಾನ್ಯವಾಗಿ ಶೀತ ಶೀತ ಪರಿಸ್ಥಿತಿಯಲ್ಲೇ ಇರುತ್ತವಲ್ಲ. ಪಶ್ಚಿಮ ವಾಣಿಜ್ಯ ಮಾರುತಗಳು. ವಾಣಿಜ್ಯ ಮಾರುತಗಳು ಅತಿ ನಿರಂತರವಾಗಿರುತ್ತೆ, ಸ್ಥಿರವಾಗಿರುವಂಥದ್ದು. ದಕ್ಷಿಣಾರ್ಧಗೋಳದಲ್ಲಿ ಭೋರ್ಗರೆಯುವ ಪ್ರಬಲ ಮಾರುತಗಳು ಪಶ್ಚಿಮ ಮಾರುತಗಳು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಈ ಕೆಳಗಿನ ಪದಗಳಲ್ಲಿ ಯಾವುದು ಕಾಗುಣಿತ ರೂಪ ತಪ್ಪಿದೆ? ರೂಪ ಗುರುತಿಸಿ. ತಪ್ಪಿರುವಂಥ ರೂಪ. ಪ್ರತ್ಯಕ್ಷ ಕರೆಕ್ಟಾಗಿದೆ, ಪರೋಕ್ಷ ಕರೆಕ್ಟಾಗಿದೆ, ವಿಸ್ಮಯ ಕರೆಕ್ಟಾಗಿದೆ. ತಂಗಾಳಿ ಅದು ತಂಗ್ ಸೆಕೆಂಡ್ ಗಾ ಬಂದಿದೆ, ಫಸ್ಟ್ ಗಾ ಬರಬೇಕಿತ್ತು, ತಂಗಾಳಿ ಇದಾಗಬೇಕಿತ್ತು. ಹಾಗಾಗಿ ಇದು ಸರಿಯಾದ ಉತ್ತರ. You dash what the problem is. ಸಮಸ್ಯೆ ಏನಿದೆ ಅಂತ ನಿನಗೆ ಗೊತ್ತಿದೆ ಅಂತ ಇದರ ಅರ್ಥ. ಅಂದರೆ know, you know what the problem is. ಈ ನೋ ಅನ್ನೋದನ್ನು ನಾವು ಈ ವಾಕ್ಯದಲ್ಲಿ ಯಾವ ರೀತಿ ಬಳಸ್ತೀವಿ? ನೋ, now, non, no ಅಂತ ಇದೆ. ಕೆ ಎನ್ ಒ ಡಬ್ಲ್ಯೂ ನೋನ ನಾವು ಇಲ್ಲಿ ಬಳಸ್ತೀವಿ. ಹಿತ್ತಾಳೆ ಕಿವಿ ಎಂಬ ನುಡಿಗಟ್ಟಿನ ಧ್ವನ್ಯಾರ್ಥ. ಹಿತ್ತಾಳೆ ಕಿವಿ ಅಂದರೆ ಎಲ್ಲ ಮಾತುಗಳನ್ನ ಕೇಳಿಸ್ಕೊತಾನೆ, ಚಾಡಿ ಮಾತುಗಳನ್ನು ಕೇಳಿಸ್ಕೊಳ್ಳೋನು ಅಂತ. Life is full of ups ups and downs, so we have to learn to take failure as smile. ಅಂದರೆ ನಮ್ಮ ಜೀವನ ಏ ತುಂಬ ಏರಿಳಿತಗಳಿಂದ ಕೂಡಿರುತ್ತೆ. ಎಲ್ಲ ಒಂದು ಫೇಲ್ಯೂರ್ಗಳನ್ನು ನಾವು ಖುಷಿಯಿಂದ ತಗೊಳ್ಬೇಕು ಅಂತ ಇರೋದು. ಎಲ್ಲ ಒಂದು ಫೇಲ್ಯೂರ್ಗಳನ್ನು ಖುಷಿಯ ಒಂದು ಖುಷಿಯೊಂದಿಗೆ ತಗೊಳ್ಬೇಕು. ಅಂದರೆ ಬೈ, ಫಾರ್, ವಿತ್, ಅಟ್ ಅಂತ ಇದೆ. ಫೇಲ್ಯೂರ್ ವಿತ್ ಅ ಸ್ಮೈಲ್, ಎಲ್ಲ ಒಂದು ಫೇಲ್ಯೂರ್ಸ್ನ ನಾವು ಖುಷಿಯಿಂದ ತಗೊಳ್ಬೇಕು, ಖುಷಿ ಜೊತೆಗೆ ತಗೋಬೇಕು. ವಿತ್ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. I was caught in a awful traffic jam in the morning. Awful ಅಂತಂದರೆ ಒಂದು ಭೀಕರವಾಗಿರುವಂಥದ್ದು. ಆಫುಲ್ ಅಂದರೆ ಭೀಕರ. I was ನಾನು ಒಂದು ಭೀಕರವಾದಂಥ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿದ್ದೆ ಬೆಳಗ್ಗೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಆಫುಲ್ ಅನ್ನೋದಕ್ಕೆ ಏನು ಬರುತ್ತೆ? ಏನ, ಆನ, ದಾನ, ಸಮ್ಮ ಅಂತ. ಎ ಆಫುಲ್ ಅನ್ನೋದು ಒಂದು ಓವೆಲ್ ಸೌಂಡಿಂದ ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ಆ್ಯನ್ ಬರುತ್ತೆ, ಆ್ಯನ್ ಆಫುಲ್.
ನಕ್ಷತ್ರಗಳಲ್ಲಿ ಉತ್ಪತ್ತಿಯಾಗುವ ಶಕ್ತಿಯು ಈ ಕಾರಣದಿಂದ ಆಗುತ್ತದೆ. ನ- ನಕ್ಷತ್ರಗಳಲ್ಲಿ ಶಕ್ತಿಯು ನ್ಯೂಕ್ಲಿಯರ್ ಫ್ಯೂಷನ್ ಪ ಪರಮಾಣು ವಿದಳನ ಅಂದರೆ ಪರಮಾಣುಗಳನ್ನು ಬೇರ್ಪಡಿಸಿ ಶಕ್ತಿ ಬಿಡುಗಡೆ ಮಾಡುವಂಥದ್ದು. ಶಾಖ ಮತ್ತು ವಿಕಿರಣ ರೂಪದಲ್ಲಿ ಹೆಚ್ಚು ಶಕ್ತಿ ಬಿಡುಗಡೆ ಆಗುತ್ತೆ ಪರಮಾಣು ವಿದಳನ ವಿದಳನ ಅಂದರೆ ಪರಮಾಣುಗಳು ಒಡೆದು ಪರಮಾಣುಗಳು ಒಡೆದಾಗ ಶಕ್ತಿ ಬಿಡುಗಡೆ ಆಗುವಂಥದ್ದು ಪರಮಾಣು ವಿದಳನ. ಇನ್ನು ನ್ಯೂಕ್ಲಿಯರ್ ಫ್ಯೂಷನ್ ಬೀಜ ಒಂದು ಪರಮಾಣು ಸಮ್ಮಿಲನ ಅಂತಂದರೆ ಸೂರ್ಯ ಮತ್ತು ನಕ್ಷತ್ರಗಳಿಗೆ ಶಕ್ತಿನ ನೀಡುವಂಥದ್ದು. ಇಲ್ಲಿ ಕೇಳಿರೋದು ಪ್ರಶ್ನೆ ಅದಲ್ವ, ನಕ್ಷತ್ರಗಳಿಂದ ಉತ್ಪತ್ತಿಯಾಗುವ ಶಕ್ತಿ ಬೀಜಾಣು ಸಮ್ಮಿಲನಗಳಿಂದ ಆಗುತ್ತೆ. ಇನ್ನು ರಾಸಾಯನಿಕ ಕ್ರಿಯೆಯಿಂದ ಆಗಲ್ಲ, ಯಾಂತ್ರಿಕ ಘರ್ಷಣೆಯಿಂದ ಆಗಲ್ಲ, ಬೀಜಾಣುಗಳ ಒಂದು ಪರಮಾಣುಗಳ ಸಮ್ಮಿಲನದಿಂದ ಆಗುತ್ತೆ ನಕ್ಷತ್ರಗಳಲ್ಲಿ ಶಕ್ತಿ ಉತ್ಪಾದನೆ. ಈ ಕೆಳಗಿನ ಹೆಸರಿನ ಶುದ್ಧ ರೂಪ ಯಾವುದು? ಪುಲಿಕೇಶಿ, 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 ಪುಲಕೇಶಿ ಅಂತಿದೆ. ಆ್ಯಕ್ಚುಲಿ ಅದಿರೋದು ಪುಲಿಕೇಶಿ ಅಂತ ಅಂದ್ಕೊಂಡಿದ್ದಾರೆ ಎಲ್ಲರೂ ಕೆಲವರು, ಆದರೆ ಅದೆಲ್ಲ ಶುದ್ಧ ರೂಪ. ಪುಲಕೇಶಿ ಅನ್ನೋದು ಇದಕ್ಕೆ ಶುದ್ಧ ರೂಪ. ಇಮ್ಮಡಿ ಪುಲಕೇಶಿ, ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಇದಾನಲ್ಲ ಇಮ್ಮಡಿ ಪುಲಕೇಶಿ, ಅವರು ಪುಲಕೇಶಿ ಅಂತ ನಾವು ಉಚ್ಚಾರಣೆ ಮಾಡಬೇಕು, ಪುಲಿಕೇಶಿ ಅಲ್ಲ ಅದು. ಅನಲ ಪದಕ್ಕಿರುವ ಸಮಾನಾರ್ಥಕ ಪದ. ಸಮಾನಾರ್ಥಕ ಪದಗಳ ಬಗ್ಗೆ ಈಗಾಗಲೇ ಸುಮಾರು ಮೂರು ಸಾವಿರ ಪದಗಳ ಸಮಾನಾರ್ಥಕ ಪದಗಳ ಬಗ್ಗೆ ಪದಗಳನ್ನು ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅನಲ ಈ ಪದನೂ ಸಹ ಅದರಲ್ಲಿ ಕಾಣ್ಬೋದು ನಾವು. ಅನಲ ಅಂತಂದರೆ ಒಂದು ಅಗ್ನಿನ, ಬೆಂಕಿನ ಅನಲ ಅಂತ ಕರಿತೀವಿ. ಇದಕ್ಕೆ ಉತ್ತರ ಅನಲ, ಅಗ್ನಿ. ಗ್ರಹವೊಂದು ಸೂರ್ಯನಿಗೆ ಸಮೀಪವಿದ್ದಾಗ ಆ ಸ್ಥಾನವನ್ನು ಏನೆಂದು ಕರೆಯುತ್ತಾರೆ? ಗ್ರಹ ಅಂದರೆ ನಮ್ಮ ಭೂಮಿನೂ ಒಂದು ಗ್ರಹನೇ. ಭೂಮಿನೇ ಒಂದು ತೊಗೊಳ್ಳಿ ಇವಾಗ ಎಕ್ಸಾಂಪಲು. ಭೂಮಿ ಒಂದು ಸೂರ್ಯನಿಗೆ ಸಮೀಪ ಇದ್ದಾಗ ಆ ಸ್ಥಾನವನ್ನು ಏನಂತ ಕರೀತಾರೆ? ಪೆರಿಹಿಲಿಯಂ, ಅಪಿಹಿಲಿಯಂ, ಅಪೋಜಿ, ಪೆರಿಜಿ ಅಂತ. ಅಪೋಜಿ ಪೆರಿಜಿ ಅನ್ನೋದು ಚಂದ್ರನಿಗೆ ಸಂಬಂಧಪಟ್ಟಿರುವಂಥದ್ದು. ಭೂಮಿಯಿಂದ ಚಂದ್ರನ ಒಂದು ದೂರವನ್ನು ಹೇಳುವಂಥದ್ದು ಅಪೋಜಿ ಪೆರಿಜಿ. ಇನ್ನು ಪೆರಿಹಿಲಂ ಅಪಿಹಿಲಂ ಅನ್ನೋದು ಪೆರಿಹಿಲಂ ಅನ್ನೋದು ಭೂಮಿಗೆ ಸಮೀಪ ಇರುವಂಥದ್ದು. ಸಮೀಪ ಇದ್ದಾಗ ನೂರ ನಲವತ್ತ ಏಳು ಕಿಲೋಮೀಟರ್ಗಳು, ನೂರ ನಲವತ್ತೇಳು ಮಿಲಿಯನ್ ಕಿಲೋಮೀಟರ್ ಇರುತ್ತೆ ಸಮೀಪ ಇದ್ದಾಗ. ದೂರ ಇದ್ದಾಗ, ಭೂಮಿ ಸೂರ್ಯನಿಗೆ ದೂರ ಇದ್ದಾಗ ನೂರ ಐವತ್ತೆರಡು ಮಿಲಿಯನ್ ಕಿಲೋಮೀಟರ್ ಇರುತ್ತೆ. ಇಲ್ಲಿ ಕೇಳಿರೋದು ಗ್ರಹ ಅಂದರೆ ನಮ್ಮ ಭೂಮಿನೂ ಆಗುತ್ತೆ. ಸೂರ್ಯನಿಗೆ ಸಮೀಪವಿದ್ದಾಗ ಪೆರಿಹಿಲಿಯಂ ಅಂತ ಕರೀತಾರೆ. ಇನ್ನು ಅಪೋಜಿ ಪೆರಿಜಿ ಅಂದರೆ ಚಂದ್ರ ಭೂಮಿಯಿಂದ ಎಷ್ಟು ದೂರ ಇದ್ದಾನೆ, ತುಂಬ ದೂರ, ಸ ಚಂದ್ರ ಭೂಮಿಯಿಂದ ದೂರ ಇರೋದನ್ನು ಅಪೋಜಿ ಅಂತೀವಿ, ಹತ್ತಿರ ಇರೋದನ್ನು ಪೆರಿಜಿ ಅಂತೀವಿ. ಚಂದ್ರ ಸುಮಾರು ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟ್ರು ಭೂಮಿಯಿಂದ ದೂರ ಇದ್ದಾನೆ.
ನೆಕ್ಸ್ಟ್ ಕ್ವಶನ್ ನೋಡಿ, a written account of the life of life on individual ಅಂದರೆ ವ್ಯಕ್ತಿಯ ಒಂದು ಜೀವನದ ಬಗ್ಗೆ ಬರೆಯುವಂಥದ್ದನ್ನು ಏನಂತ ಕರಿತೀವಿ ಅಂತ. ಒಬ್ಬ ವ್ಯಕ್ತಿಯ ಜೀವನದ ಬಗ್ಗೆ ಬರೆಯೋದನ್ನು ಆಟೋಬಯೋಗ್ರಫಿ, ಎಪಿಗ್ರಾಫ್, ಬಯೋಗ್ರಫಿ, ನೋವೆಲ್ ಅಂತ ಇದೆ. ಆಟೋಬಯೋಗ್ರಫಿ ಅಂತಂದರೆ ಆತ್ಮಚರಿತ್ರೆ, ತನ್ನ ತನ್ನ ಜೀವನದ ಬಗ್ಗೆ ತಾನೇ ಬರ್ಕೊಳ್ಳೋದನ್ನು ಆಟೋ ಬಯೋಗ್ರಫಿ, ಆತ್ಮಚರಿತ್ರೆ ಅಂತಾರೆ. ಎಪಿಗ್ರಾಫ್ ಅಂದರೆ ಅದು ಶಿಲಾಶಾಸನ, ನೋವೆಲ್ ಅಂದರೆ ಕಾದಂಬರಿ, ಬಯೋಗ್ರಫಿ ಅಂತಂದರೆ ಒಂದು ಜೀವನದ ಬಗ್ಗೆ ಬರೆಯುವಂಥದ್ದು, ವ್ಯಕ್ತಿಯ ಜೀವನದ ಬಗ್ಗೆ ಬರೆಯುವಂಥದ್ದು. ಇಲ್ಲಿ ಕೇಳಿರೋದು ಅದೇ, written account of the life, ಜೀವನದ ಬಗ್ಗೆ ಬರೆಯುವಂಥದ್ದು ಬಯೋಗ್ರಫಿ. ಬೈಸಿಕಲ್ನ ಆವಿಷ್ಕರಿಸಿದವರು Archimedes, Volta, Macmillan, Edison. Archimedes ಅವರು ಆರ್ಕಿಮಿಡೀಸ್ ತತ್ವ ಅಂತ ಬರುತ್ತೆ. ಇವರೊಬ್ಬರು ಗಣಿತಶಾಸ್ತ್ರಜ್ಞರು ಹಾಗೆ ವೈಜ್ಞಾನಿಕ ಸಂಶೋಧಕರು ಸಹ. ತೇಲುವ ತತ್ವ ಅನ್ನೋದನ್ನು ಆರ್ಕಿಮಿಡೀಸ್ನ ತೇಲುವ ತತ್ವ ಅಂತ ಕೇಳಿರ್ಬೋದು, ಅದನ್ನು ಇವರು ಕಂಡುಹಿಡ್ತಾರೆ, ಶೋಧನೆ ಮಾಡಿರ್ತಾರೆ. ಇನ್ನು ವೋಲ್ಟಾ ಅನ್ನೋರು ಬ್ಯಾಟ್ರಿ, ಎಲೆಕ್ಟ್ರಿಕ್ ಬ್ಯಾಟ್ರಿನ ಕಂಡುಹಿಡ್ದಿರೋವಂಥವ್ರು. ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಕಂಡುಹಿಡ್ದಿರೋರು ಗೊತ್ತು ನಿಮ್ಗೆ ಎಲ್ಲರಿಗೂ. ಈ ಮ್ಯಾಕ್ ಮಿಲನ್ ಅನ್ನೋರು ಬೈಸಿಕಲ್ನ ಶೋಧನೆ ಮಾಡಿರೋರು, ಮ್ಯಾಕ್ ಮಿಲನ್ ಬೈಸಿಕಲ್ನ ಕಂಡುಹಿಡ್ದಿದ್ದಾರೆ. ಎಲ್ಲ ಸಾವಯವ ಸಂಯುಕ್ತಗಳಲ್ಲಿ ಇದ್ದೇ ಇರುವ ಧಾತು, ಎಲ್ಲ ಒಂದು ಆರ್ಗ್ಯಾನಿಕ್ ಕಾಂಪೌಂಡ್ಸಲ್ಲಿ ಯಾವುದಿರುತ್ತೆ? ಸಾರಜನಕ, ಕಾರ್ಬನ್, ಸಲ್ಫರ್, ಕ್ಲೋರಿನ್ ಅಂತ. ಸಾರಜನಕ, ನೈಟ್ರೋಜನ್, ಇದು ಕ್ಲೋ ಏನು ಸಾರಜನಕ, ಇಂಗಾಲ, ಗಂಧಕ, ಕ್ಲೋರಿನ್ ಅಂತ. ಕ್ಲೋರಿನ್ ಸಿ ಐ ಇದರ ಒಂದು ಹದಿನೇಳನೇ ಗುಂಪಿನ ಧಾತು. ಬ್ಲೀಚಿಂಗ್ ಪೌಡರ್ ಮತ್ತು ನೀರಿನ ಶುದ್ಧೀಕರಣದಲ್ಲಿ ವಾತಾವರಣ ಬಳಸ್ತಾರೆ ಇದು ಕ್ಲೋರಿನ್ನ. ಇನ್ನು ವಾತಾವರಣದಲ್ಲಿ ಅಧಿಕವಾಗಿರುವಂಥ ಧಾತು ಸಾರಜನಕ, seventy eight point zero percent ಇದೆ ವಾತಾವರಣದಲ್ಲಿ. ಇನ್ನು ಗಂಧಕ, ಸಲ್ಫರ್ ಡೈಆಕ್ಸಲ್ಫರ್ ಚರ್ಮಕ್ಕೆ ಬಳಸೋವಂಥದ್ದು, ಚರ್ಮದ ಮುಲಾಮುಗಳನ್ನು ತಯಾರು ಮಾಡೋದಕ್ಕೆ, ಸಿಡಿಮದ್ದು ತಯಾರಿಕೆಗೆ, ರಬ್ಬರ್ ವಾಲ್ಕನೀಕರಣದಲ್ಲಿ ಕ್ರಿಮಿನಾಶಕವಾಗಿ ಸಲ್ಫರ್ನ ಬಳಸ್ತಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ ಇದರಲ್ಲೆಲ್ಲ ನಾವು ಸಲ್ಫರ್ನ ನೋಡ್ಬೋದು. ಇಂಗಾಲ ನೋಡಿ, ಇದು ಎಲ್ಲದರಲ್ಲೂ ಇರುತ್ತೆ. ಎಲ್ಲ ಸಾವಯವ ಸಂಯುಕ್ತಗಳಲ್ಲಿ, ಎಲ್ಲ ಆರ್ಗಾನಿಕ್ ಕಾಂಪೌಂಡ್ಸಲ್ಲೂ ನಾವು ಕಾರ್ಬನ್ನ ನೋಡ್ಬೋದು. ಇಂಗಾಲ ಇದ್ದೇ ಇರುತ್ತೆ, ನೈಟ್ರೋಜನ್ನು ಸಹ ಇರುತ್ತೆ, ಆದರೆ ಎಲ್ಲದರಲ್ಲೂ ಇರೋದು ಇಂಗಾಲನೇ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು ಸಾವಿರದ ಒಂಬೈನೂರ ಎಂಬತ್ತು ಅಕ್ಟೋಬರ್ ಅಕ್ಟೋಬರ್ನಲ್ಲಿ ಜಾರಿಗೆ ತರ್ತಾರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಆ complete the following proverb. Proverb ಅಂದರೆ ಗಾದೆ ಮಾತು. ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಹೇಳ್ತಾ ಇದ್ದಾರೆ. ಆ ಸ್ಟಿಚ್ ಇನ್ ಟೈಮ್, ಆ ಸ್ಟಿಚ್ ಇದೊಂದು ಆರ್ಟಿಕಲ್ಲು ಇದೆ, ಆ stitch in time saves nine nine ಅಂತ. ಅಂದರೆ ಸಮಯದಲ್ಲಿ ಸ್ವಿಚ್ ಒಂಬತ್ತು ಉಳಿಸಿ ಅಂತ. ಅಂದರೆ ಸಮಯಕ್ಕೆ ಸರಿಯಾಗಿ ಏನೇನಾಗಬೇಕು ಎಲ್ಲ ಅದಾಗಿ ಅದೇ ಸಮಯದಲ್ಲಾಗಬೇಕು.
ಯಾವುದೇ ಸಮಸ್ಯೆಗಳಲ್ಲಿ ಅದೇ ಸಮಯದಲ್ಲಿ ಎದುರಿಸಬೇಕು. ಕೆಲಸಕ್ಕೆ ಯಾವಾಗಲೂ ಕೆಲಸಕ್ಕೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಬೇಕು ಅಂತ ಈ ಒಂದು ಗಾದೆಯ ಒಂದು ಅರ್ಥ. Seven sev saves nine saves nine a stitch in time saves nine ಅಂತ ಈ ಗಾದೆ ಮಾತಿನ ಪೂರ್ತಿ ವಾಕ್ಯ. ಪತಾಕೆ ಹಾರಿಸು ಅಂದರೆ ಜಯ ಸಾಧಿಸಲು ವಿಫಲ, ಕ್ರಾಂತಿಯನ್ನು ಮಾಡು, ಶಾಂತಿ ಮಂತ್ರ ಪಠಿಸು, ದಿಗ್ವಿಜಯ ಸಾಧಿಸು ಅಂತ. ಪತಾಕೆ ಹಾರಿಸು ಅಂದರೆ ದಿಗ್ವಿಜಯ ಸಾಧಿಸು ಅಂತಾನೆ ಅಲ್ವಾ. ಈ ಕೆಳಗಿನವುಗಳಲ್ಲಿ ಯಾವುದು ಸಮಾನಾರ್ಥಕ ಪದ ಅಲ್ಲ ಅಂತ ಕೇಳಿರೋದಿಲ್ಲಿ. ಸಮಾನಾರ್ಥಕ ಪದ ಅಲ್ಲ. ಅರಸ, ದೊರೆ, ನೃಪ, ಗಾಳಿ, ಅನಲ, ಅಗ್ನಿ, ಕೈ, ಕರ, ಹಸ್ತ, ಅಣ್ಣ, ಸಹೋದರ, ಭ್ರಾತೃ. ಅರಸ, ದೊರೆ, ನೃಪ ಅಂತಂದರೆ ಮೂರೂ ರಾಜನಿಗೆ ಸಂಬಂಧಪಟ್ಟಿರೋದು. ಕೈ, ಕರ, ಹಸ್ತ ಅಂತಂದರೆ ಕೈಗೆ ಸಂಬಂಧಪಟ್ಟಿರೋದು. ಅಣ್ಣ, ಸಹೋದರ, ಭ್ರಾತೃ ಇದು ಒಬ್ಬ ಸಹೋದರ ಅಣ್ಣನಿಗೆ ಸಂಬಂಧಪಟ್ಟಿರುವಂಥದ್ದೇ. ಗಾಳಿ, ಅನಲ, ಅಗ್ನಿ ನೋಡಿ, ಇದು ಗಾಳಿ, ಅನಲ ಮತ್ತು ಅಗ್ನಿ ಅಂದರೆ ಬೆಂಕಿನೇ. ಗಾಳಿ ಅಂದರೆ ಅಲ್ಲಿ ಬೇರೆ ಇದೆ, ಬೇರೆ ಅರ್ಥ ಬರುತ್ತೆ. ಹಾಗಾಗಿ ಇದು ಸಮಾನಾರ್ಥಕ ಪದ ಅಲ್ಲ. ಹಾಫ್ ಗರ್ಲ್ ಫ್ರೆಂಡ್ ಎಂಬ ಪುಸ್ತಕವನ್ನು ಬರೆದ ಪ್ರಮುಖ ಭಾರತೀಯ ಇಂಗ್ಲಿಷ್ ಸಾಹಿತಿ. ಹಾಫ್ ಗರ್ಲ್ ಫ್ರೆಂಡನ್ನು ಬರೆದಿದ್ದು ಮನ್ ಚೇತನ್ ಭಗತ್ ಅಂತ. The correct the correct order is correct ಆರ್ಡರ್ನ ನೋಡಬೇಕು. Beauty assets the skin more than is much ಅಂತ ಇದೆ. The skin is much more than beauty asset ಅಂದರೆ ಚರ್ಮವು ಸೌಂದರ್ಯದ ಆಸ್ತಿಗಿಂತ ಹೆಚ್ಚು ಅಂತ, ಹೆಚ್ಚಿನ ಮೌಲ್ಯಯುತವಾಗಿರೋದು ಅಂತ. The skin ಅನ್ನೋದು ಫಸ್ಟ್ ಬರುತ್ತೆ ಇದಕ್ಕೆ. The skin ಮತ್ತು the skin much more than the skin is much more than B ಮತ್ತು ಡಿ ಬರುತ್ತೆ ಫಸ್ಟು. ಬಿ ಡಿ ಇರೋದು ಆಪ್ಷನ್ ಬಿನಲ್ಲಿ. ಹ್ಞೂ the skin is much more than a beauty asset. The temperature is Srinagar is dash minus fifteen degrees for the past ten years. ನೋಡಿ, ಕಳೆದ ಹತ್ತು ವರ್ಷಗಳಿಂದ ಶ್ರೀನಗರದ ತಾಪಮಾನ ಹದಿನೈದು ಡಿಗ್ರಿಗಿಂತ ಕಡಿಮೆ ಇದೆ. ಹದಿನೈದು ಡಿಗ್ರಿಗಳಿಂದ ಡಿಗ್ರಿಗಳಿಗಿಂತ ಕಡಿಮೆ ಇದೆ ಅಂತ ಹೇಳೋದನ್ನು ನಾವು ಅಂಡರ್ ಹೇಳ್ತೀವೋ, ಬಿಲೋ ಹೇಳ್ತೀವೋ, ಬಿನೆತ್ ಹೇಳ್ತೀವೋ, ಡೌನ್ ಹೇಳ್ತೀವೋ. The temperature is Srinagar is below fifteen degree, below minus fifteen ಅಂತ ಹೇಳ್ತೀವಲ್ವ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ, below fifteen degree. A span ten years, ten ಇಯರ್ಸ್ನ ಏನಂತ ಕರಿತೀವಿ? ಸೆಂಚುರಿನ, ಆ್ಯನ್ಯುಯಲ್, ಡಿಕೇಡ್, ಸ್ಕೋರ್. ಸೆಂಚುರಿ ಅಂದರೆ ಸೆಂಚುರಿ ಅಂದರೆ ಗೊತ್ತು, ಹಂಡ್ರೆಡ್, ಶತಮಾನ, ನೂರು ಶತಮಾನ ಅಂತ ಹೇಳ್ತೀವಲ್ಲ. ಆ್ಯನ್ಯುಯಲ್ ಅಂದರೆ ವರ್ಷ, ಒಂದು ವರ್ಷ. ಡಿಕೇಡ್ ಅಂದರೆ ಹತ್ತು, ಹತ್ತು ವರ್ಷ. ಸ್ಕೋರ್ ಅಂದರೆ ಅದೊಂದು ಅಂಕ, ಸಂಬಂಧ ಇಲ್ಲ ಇದಕ್ಕೆ. ಇಲ್ಲಿ ಕೇಳಿರೋದು ಹತ್ತು ವರ್ಷ ಅಲ್ವಾ.
ಹಾಂ, ಸ್ಪ್ಯಾನ್ ಆಫ್ ಟೆನ್ ಇಯರ್ಸ್ ಅಂತ ಕೇಳಿದ್ದಾರೆ. ಟೆನ್ ಇಯರ್ಸ್ ಅಂತಂದರೆ ಡಿಕೇಡ್ನ ಟೆನ್ ಇಯರ್ಸ್ ಅಂತೀವಿ. Ram is dash than Lakshmana. Ram is old than ಲಕ್ಷ್ಮಣನ, ಓಲ್ಡರ್ then ಲಕ್ಷ್ಮಣನ, oldest then Lakshmana, eldest than Lakshmana. ನಾವು ಇಲ್ಲಿ ಕಂಪೇರ್ ಮಾಡ್ತಾ ಇದ್ದೀವಿ. ಸೊ ಕಂಪೇರೇಟಿವ್ ಕಂಪೇರೇಟಿವ್ ಡಿಗ್ರಿ ಡಿಗ್ರಿನಲ್ಲಿ ನಾವು ಇ ಇ ಎಸ್ ಟಿ ಆಗಲಿ ಇದಾಗಲಿ ಬಳಸೋ ಹಾಗಿಲ್ಲ, ಇ ಆರೇ ಬಳಸಬೇಕಲ್ವ, ಓಲ್ಡರ್ ಅಂತಲೇ ಬಳಸ್ ಬಳಸಬೇಕು. ಓಲ್ಡ್, ಓಲ್ಡರ್, ಓಲ್ಡೆಸ್ಟ್ ಅಂತ ಇದೆಯಲ್ಲ, ಕಂಪೇರೇಟಿವ್ ಡಿಗ್ರಿನಲ್ಲಿ ನಾವು ಓಲ್ಡರ್ನೇ ಬಳಸಬೇಕು. Ram is older than Lakshmana. Okay, ಇದಿಷ್ಟು ಜಿ ಕೆ ಪೇಪರ್ಗೆ ಸಂಬಂಧಪಟ್ಟಿರೋ ಹಾಗೆ.